ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕರ್ನಾಟಕ ಮಹಾರಾಷ್ಟ್ರ ನಡುವೆ ಗಡಿ ವಿವಾದ ಮಹಾರಾಷ್ಟ್ರದಲ್ಲಿ ಸಂಚಲನವನ್ನ ಸೃಷ್ಟಿಸಿದ್ದಾರೆ ಮುಖ್ಯಮಂತ್ರಿಗಳು. ಯಾಕಂತ ಹೇಳಿದ್ರೆ ನಿರ್ಧಾರ ಆ ಥರ ಇತ್ತು ನಮ್ಮದು. ಗಡಿ ಉಸ್ತುವಾರಿ ಸಚಿವರ ನೇಮಕ ಆಯಿತು, hk patil ಅವರು ನೇಮಕ ಮಾಡಿದ್ರು. ಈಗ ಆ ಬೆಳವಣಿಗೆ ಆಗ್ತಾ ಇದ್ದಂತೆ ಮಹಾ ಸರ್ಕಾರ ಆಕ್ಟಿವ್ ಆಗಿದೆ, ಅಂದ್ರೆ ಮಹಾರಾಷ್ಟ್ರದ ಮಹಾಯುತಿ ಸರ್ಕಾರ. ಮತ್ತೊಂದು ಗಡಿ ತಜ್ಞರ ಸಮಿತಿಯನ್ನು ರಚನೆ ಮಾಡಿ ಆದೇಶ ಹೊರಡಿಸಿದ್ದಾರೆ. ಸಮಿತಿಯಲ್ಲಿ ಬೆಳಗಾವಿಯ ಮೂರು ಜನ ನಾಡದ್ರೋಹಿಗಳಿದ್ದಾರೆ. ಇಲ್ಲಿ ಬೆಳಗಾವಿಯರಿದ್ದಾರೆ, ಎಂ ಎಸ್ನ ಪುಂಡರಿದ್ದಾರೆ. ಮಹಾರಾಷ್ಟ್ರ ಏಕೀಕರಣ ಸಮಿತಿಯವರು. ಮಹಾರಾಷ್ಟ್ರ ಸಂಸದ dhairyasheel mane ಅಧ್ಯಕ್ಷ. ಅದಕ್ಕೆ ಇನ್ನು ಎಲ್ಲದರಲ್ಲಿ ಇವನು ಮೂಗು ತೂರಿಸ್ತಾನೆ. ಇವನೇ ಎಲ್ಲ ಅಲ್ಲಿ ಕಾಲಕ್ಕಿದ್ರೆ ಜಗಳ ಜಗಳ ಮಾಡೋದು. ಅಮಾಯಕ ಮರಾಠಿಗರನ್ನ ಕನ್ನಡಿಗರ ಮೇ ಎತ್ತಿ ಕಟ್ಟೋದು ಇವನೇ ಜಾಸ್ತಿ, dhairyasheel mane. ಮಹಾರಾಷ್ಟ್ರ ಸರ್ಕಾರದ ಸಮಿತಿಗೆ ಬೆಳಗಾವಿಯ mahesh birje, dinesh ovulkar, maloji ashtekar ನೇಮಕ ಆಗಿದ್ದಾರೆ. ಇವರು ಬೆಳಗಾವಿಲಿ ಬೆಳಗಾವಿರಿವರು ನೋಡಿ. ಇವರು ನಾಡದ್ರೋಹಿಗಳಂತ ಕರೆದೆ ನಾವೇನು ವೀರ ಶೂರರು ಅಂತ ಕರಿಬೇಕಾ ಇವ್ರನ್ನ? ಎಂ ಎಸ್ನವ್ರನ್ನ ಸಮಿತಿಗೆ ಸೇರ್ಪಡೆ ಮಾಡಿಕೊಂಡಿರೋ ಕಾರಣ ಖ್ಯಾತೆ ತೆಗಿಬೇಕು ಅಂತ ಭಾಷೆಯ ವಿಚಾರವನ್ನ ಕೆದಕಿ, ಗಡಿ ವಿಚಾರವನ್ನ ಕೆದಕಿ ಕನ್ನಡಿಗರನ್ನ ಕೆರಳಿಸೋದು. ಈಗ devendra fadnavis ಸರ್ಕಾರ ಮತ್ತೊಂದು ನಿರ್ಧಾರವನ್ನ ಮಾಡಿದೆ. ಅವರು ಕೂಡ ನಮ್ಮ ರೀತಿಯಲ್ಲಿಯೇ ಗಡಿ ಉಸ್ತುವಾರಿಗಳು ಈ ಹಿಂದೆನೂ ನೇಮಕ ಮಾಡಿದ್ರು. ಈಗ ಮತ್ತೆ ಮೂರು ಜನ ಎಂ ಎಸ್ನವ್ರನ್ನ ಸೇರಿಸ್ಕೊಂಡಿದ್ದಾರೆ. ಈ ಮೂಲಕ ನಮ್ಮ ಕರ್ನಾಟಕಕ್ಕೆ ಒಂದು ರೀತಿ ಕೌಂಟರ್ ಕೊಡುವಂತಹ ಪ್ರಯತ್ನ ಅದು. ನೋಡಿ, ಮುಖ್ಯಮಂತ್ರಿಗಳ ನಿರ್ಧಾರ ಬಹಳ ಮಹತ್ವವಾದದ್ದು. siddaramaiah ತೆಗೆದುಕೊಂಡಿದ್ದು, hk patil ಅವರು ನೇಮಕ ಮಾಡಿದ್ರು. ಅವರು ಮೊದಲು ಮಾಡಿದ್ರು, hk patil ಅವ್ರು ಮಾಡಬೇಕು ಅನ್ನೋಂಥ ಕೂಗಿತ್ತು, ಸಂಘ ಸಂಘಟನೆಗಳು ಒತ್ತಾಯವನ್ನು ಮಾಡಿದ್ವು. siddaramaiah ಕೂಡ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಟ್ಟರು. ಈಗ ಅವರು ಪದೇ ಪದೇ ಈ ರೀತಿ ಆ ಗಡಿ ಉಸ್ತುವಾರಿಗಳನ್ನ ನೇಮಕ ಮಾಡೋದು, ಆ ಸಮಿತಿಯನ್ನ ಮತ್ತೆ ವಿಸ್ತರಿಸೋದು, ಎಕ್ಸ್ಟ್ರಾ ಆ್ಯಡ್ ಮಾಡೋದು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವರು ಮತ್ತೆ ಜಗಳಕ್ಕೆ ಬರಬಹುದು ಅನ್ನುವಂಥ ಮುನ್ಸೂಚನೆ ಇದು.